Okay, so 100 simple daily questions and their answers. 100 simple daily ನೀವು ಅಟ್ಲೀಸ್ಟ್ ನೀವು ಇದನ್ನು ಬಾಯ್ಪಾಠ ಮಾಡೋದು ಬೇಡ, ಡೈಲಿ ನೀವು ಅಟ್ಲೀಸ್ಟ್ ಓದಬೇಕು ಇದನ್ನು. ಒಂದು 10 ನಿಮಿಷ ತೊಗೊಂಡು ಒಂದು 100 SENTENCES ಓದಿ, ಸುಮ್ಮನೆ ಜಸ್ಟ್ ಓದಿ, ಅದನ್ನೇ ಓದ್ತಾ ಇರಿ ಬೇರೆ ಬೇರೆ ಸೆಂಟೆನ್ಸಸ್ಸನ್ನು. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಪ್ರಶ್ನೆಗಳನ್ನು ಕೇಳೋ ರೀತಿ ಮತ್ತು ಉತ್ತರ ಹೇಳೋ ಒಂದು ರೀತಿ ಗೊತ್ತಾಗುತ್ತೆ. ಗ್ರಾಮರ್ ಬೇರೆ, ಆಮೇಲೆ ನೋಡೋಣ. Okay, yeah. So again, how are you?
I'm fine, thank you. How are you doing?
Yeah, ಆಮೇಲೆ ರೀಡಿಂಗ್ ಸ್ವಲ್ಪ ಫಾಸ್ಟ್ ಮಾಡ್ಕೊಳ್ಳಿ, ಫಾಸ್ಟ್ ಆಗಬೇಕು. ಫಸ್ಟ್ ಸ್ಲೋ ಆಗಿ ಹೇಳ್ತೀನಿ, ಮತ್ತೆ ಸ್ವಲ್ಪ ಫಾಸ್ಟ್ ಇರುತ್ತೆ, ಆಮೇಲೆ ಸೊ ನೀವೆಷ್ಟು ಸ್ಪೀಡು ವಿತ್ ಗುಡ್ ಪ್ರೊನೌನ್ಸಿಯೇಷನ್. ಆಮೇಲೆ ಅಲ್ಲಿ ಮಿಸ್ಟೇಕ್ ನೀವು ಓದೋದು ತಪ್ಪು ಮಾಡಬಾರ್ದು, ರೀಡಿಂಗ್ ತಪ್ಪು ಮಾಡಬಾರ್ದು. ಓಕೆ, ಸ್ವಲ್ಪ ಸ್ಪೀಡನ್ನು ಪಿಕಪ್ ಮಾಡಬೇಕು, ಆವಾಗಲೇ ಫ್ಲೂಯೆನ್ಸಿಗೆ ನಮಗೆ ಸಪೋರ್ಟ್ ಆಗುತ್ತೆ. Okay, let's begin again. How are you Nirmala?
I'm fine, thank you. How are you doing?
How are you Nirmala?
I'm fine, thank you. How are you doing?
ಅದು ಯಾಕೆ ಅಷ್ಟು ಟೈಮ್ ಆಗ್ತಾದೆ? I am fine, thank you, how are you doing? First ಸ್ವಲ್ಪ ಇದು ಮಾಡ್ಕೊಳ್ಳಿ.
Yes.
ಹಾಂ, ಎಲ್ಲರೂ ಹಾಗೆ ಮಾಡಬೇಕು. I am fine, thank you, how are you doing? I am fine, thank you, how are you doing? Say like that. ಹೇಳಿ.
I'm fine, thank you. How are you doing?
Yeah, how are you doing ಅಂತ ಹೇಳ್ಬೇಕಂತಿಲ್ಲ, you can just say how are you. I am fine, thank you, how are you? I am fine, thank you, what about you? ಈಗ how are you ಅನ್ನೋಕ್ಕೆ ಅದಕ್ಕೆ ಎಷ್ಟು ಥರ ಕೇಳ್ಬೋದು, ಎಷ್ಟು ಥರ ಅದಕ್ಕೆ ಉತ್ತರ ಹೇಳ್ಬೋದು ಅನ್ನೋದು ಅದು ಸಪ್ರೇಟಾಗಿ ಹೇಳ್ತೀನಿ. ಅದು ನಾನು ನಿಮಗೆ PDF ಕಳಿಸ್ಕೊಡ್ತೀನಿ, ಜಸ್ಟ್ ಪ್ರಾಕ್ಟೀಸ್ ಮಾಡಿ. ಓಕೆ, ನಾವು what's your name?
My name is Nirmala. Where are you from?
What's your name? What's your name?
My name is Nirmala. What's your name?
ಹಾಂ, my name is Anil. Okay, yeah, where you from Nirmala? Where you from?
I'm in Bangalore.
Where you from? Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮಗೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
What do you do?
ಪ್ರಶ್ನೆ ನಾನು ಕೇಳಕ್ಕೆ, I am gonna ask you question, ನೀವೇ ಪ್ರಶ್ನೆ ಕೇಳಬೇಡಿ. Okay, so where you from Nirmala? Where you from?
I'm in Bangalore.
Where are you from?
I'm from Bangalore.
From ಅಂತ ಹೇಳ್ಬೇಕು ನೀವು, I am in Bangalore ಅಲ್ಲ. Okay, so where you from again? Where you from? Okay, yeah. So ಇಲ್ಲಿ ನೋಡಿ, ಶಾರ್ಟ್ ಆಗಿ ನಾವು ಕೆಲವು ಸಲ ಹೇಳಬೇಕಾದ್ರೆ ವೇರ್ are you from ಅನ್ನೋದು ಬರವಣಿಗೆಯಲ್ಲಿರುತ್ತೆ. ಹೇಳಬೇಕಾದ್ರೆ ನೀವು ತುಂಬ ಜನ ಹೇಳಬೇಕಾದ್ರೆ ನೀವೆಲ್ಲಿಯವರು, ನೀವೆಲ್ಲಿಯವರು, ನೀವು ಎಲ್ಲಿಯವರು ಅಂತ ಕೇಳೋದು, ನೀವೆಲ್ಲಿಯವರು ಅಂತ ಹೇಳಿದ್ರು. So where you from, where you from, R ಅಲ್ಲಿ ಶಾರ್ಟ್ ಆಗುತ್ತೆ, ವೇರ್ you from ಅಂತ ಕೇಳಿದ್ರು. Where you from, what's your name? So what is your name becomes what's your name, where are you from becomes where you from. ಅಂದರೆ ಅದು ಆರ್ ಇದೆ ಅಲ್ಲಿ, ಬಟ್ ಅದು ಫ್ಲೋ ಅಲ್ಲಿ ಶಾರ್ಟ್ ಅಂತ ಅನ್ಸುತ್ತೆ ಅದು. Okay, yeah. So what you do, what you do Nirmala? What you do?
I'm Working.
I am doing working ಅಲ್ಲ, I am doing ಅಂದರೆ ನಾನು ಮಾಡ್ತಾ ಇದ್ದೀನಿ. ನೀವು I work as ಅಂತ ಹೇಳಿ. What you?
I work as a LIC insurance advisor.
Okay, yes, that's how I am doing working ಅಲ್ಲ, ಡೂಯಿಂಗ್ ಅಂದರೆ ನಾನು ಮಾಡ್ತಿದ್ದೀನಿ ಅಂತ ಅರ್ಥ. Either you have to say I am working or you can say I am doing business. Okay, right. So I'm not gonna take your name. ನಿಮ್ಮ ಹೆಸರು ಕೇಳಿದ್ರೆ ಬೇರೆಯವರಿಗೆ ಇದಾಗುತ್ತೆ. So I will be just asking you the question. So what you do, what you do ಅಂತ ಹೇಳಿದ ತಕ್ಷಣ ಎಲ್ಲರೂ ಅವ್ರವ್ರ ಪ್ರೊಫೆಷನ್ ಹೇಳಿ. ಓಕೆ, ನೀವು ಟೀಚರ್ ಆದರೆ yes, I work as a teacher, I am a student, or you can say I am, ನೀವು ವರ್ಕ್ ಮಾಡದೇ ಇದ್ದರೆ you can say I am a home maker, or you can say I am a housewife is also okay, or I am a stay at home mom, ಏನೇನೋ ಹೇಳ್ಬೋದು ಅದಕ್ಕೆ. Just say home maker better. Okay, or I am a doctor, I am an engineer, I am, ನೀವೇನಾಗಿದ್ದೀರಾ ಅದನ್ನೇ ಹೇಳ್ತಾ ಇರ್ಬೋದು. Okay, how old are you if you don't mind? How old are you?
I'm 40, 41 years old.
How old are you?
I'm 41 years old.
How old are you?
I'm 41 years old.
Okay, so ನಾನು ಅದನ್ನು ಸ್ಪೀಡ್ ಇನ್ಕ್ರೀಸ್ ಮಾಡ್ತೀನಿ, ನೀವು ಇನ್ಕ್ರೀಸ್ ಮಾಡೇ ಹೇಳಬೇಕು. ಸರ್, ವಯಸ್ಸನ್ನ ಎಷ್ಟು ಸಲ ಕೇಳ್ತೀರಾ, ಬೇರೆ ಕ್ವಶನ್ ಕೇಳ್ತೀರಿ ಕೇಳಿ ಅಂತನಾ? ಓಕೆ, ನಾ what time is it? What time is it?
It is time 3:30 p.m.
What time is it?
It is 3:30 p.m.
ಹಾಂ, ಇನ್ನೊಂದು it is ಅಂತಿದ್ರೆ ನೀವು ಅದನ್ನು ಇಟ್ಸ್ ಅಂತ ಶಾರ್ಟ್ ಮಾಡ್ಕೊಳ್ಳಿ. It's 3:30 PM. Okay, yeah, what time is it?
Yes, I enjoy coffee.
ಹಾಂ, what time is it? I am asking the same question again.
Yes, I am enjoy coffee.
The ಪ್ರಶ್ನೆ ನಾನು ಕೇಳೋದನ್ನ ಕೇಳಿಸ್ಕೊಳ್ಳಿ. See, you should not answer a different question. ನೀವು ಕೇಳಿದಿರೋ ಪ್ರಶ್ನೆಗೆ ಉತ್ತರ ಹೇಳಬಾರ್ದು. ನಾನು ಏನು ಕೇಳಿದೆ ಅನ್ನೋದನ್ನ ಫಸ್ಟ್ ಕೇಳಿಸ್ಕೊಳ್ಳಿ. ನಾನು ಅದನ್ನೇ ಕೇಳ್ತಾ ಇದ್ದೀನಿ, ನೀವು ಇಲ್ಲಿ ನೋಡ್ಕೊಂಡು ಹೇಳಬೇಡಿ. ಇಲ್ಲಿ ನೋಡಿಕೊಂಡು ನೀವು ಅದನ್ನೇ ಹೇಳೋದಲ್ಲ. You should listen to my question, then you have to look at the answer and you have to say the answer. Okay, ನಾವು ನಾನು ಕೇಳಿದ್ದು ನಿಮಗೆ what time is it ಅಂತ ಇನ್ನೊಂದ್ಸಲ ಕೇಳಿದೆ, ನೀವು I enjoy coffee ಅಂತ ಹೇಳಿದ್ರಿ. ಓಕೆ, ನಾವು do you like coffee? Do you like coffee?
Yes.
Yes, I like coffee.
Do you like coffee?
Yes, I like coffee.
Yes, sir.
Do you like coffee?
Yes, I like coffee.
Yes, I like coffee.
ಹಾಂ, ಯಾರಿಗೆ ಕಾಫಿ ಇಷ್ಟ ಇಲ್ಲ ನೀವು ಹೇಳ್ಬೋದು I don't like coffee ಅಂತ ಹೇಳ್ಬೋದು. Otherwise you can say no, I prefer tea, or you can say I neither like coffee nor tea ಅಂತಲೂ ಹೇಳ್ಬೋದು. ಅದಾದಮೇಲೆ ನೋಡೋಣ. Can you help me? Can you help me? Can you help me?
Yes, I can help.
Yes, sir, I can.
Can you help me?
Yes, I can help.
Yes, sir, I can help.
ಯಾರ್ದೋ ಇನ್ನೊಬ್ರದ್ದು ಮೈಕ್ ಆನ್ ಆಗಿದೆ. 10 ಪ್ರಶ್ನೆ ಆದಮೇಲೆ ಇನ್ನೊಂದು ಮೈಕ್ ಆನ್ ಮಾಡ್ಕೊಳ್ಳಿ ದಯವಿಟ್ಟು. Usha. Okay, what is this? What is this?
This is a book.
What's this?
This is a book.
What's this?
This is a book.
Okay, how much is this?
It is a $10.
How much is it?
It is $10.
How much is this?
It is $10.
Okay, yeah, next Usha. Ready ಆಗಿರಬೇಕು, ಮತ್ತೆ ನಾನು ಹೇಳೋ ಹಾಗಿರಬಾರ್ದು. ಹಾಂ, ನಾವು what is your favourite colour? Nirmala mute ಮಾಡ್ಕೊಳ್ಳಿ. What is your favourite colour?
My
Color is blue.
What's your favourite colour?
My favorite color is blue.
What's your favourite colour?
My favorite color is blue.
Where do you live?
I live in New York.
Where do you live? ನೀವು ಇಲ್ಲೇ ಹೇಳಿ, ನಿಮ್ಮ ಊರೇ ಹೇಳಿ, no problem. Where do you live?
I live in Bangalore.
Where do you live?
I live in Bangalore.
Do you speak English?
Yes, I do.
Do you speak English?
Yes, I know English.
No ಅಂತ ಕೇಳಿದ್ನ, ಅಲ್ಲಿ ಏನಿದೆ? Do you speak English?
Yes, I do. No, I don't.
ಹಾಂ, yes I do. See, do ಅದು short actually. Yes I speak English ಅಥವಾ no I don't speak English. Yes I do ಅಂದರೆ short, which means yes I do speak English. Or you can say yes I speak English, or you can say no I don't speak English, I speak only Kannada. Or you can say I only speak Kannada. No I don't speak English. You can say no. So ಇದು ಶಾರ್ಟ್ ಅಷ್ಟೇ. ನೀವು ಇಂಗ್ಲೀಷ್ ಮಾತಾಡ್ತೀರಾ? ಇಲ್ಲ, ಹೌದು ಅನ್ನೋದಕ್ಕೆ ಎಸ್ I do, ಹೌದು ಮಾತಾಡ್ತೀನಿ. ಇಂಗ್ಲೀಷ್ ಬಿಟ್ಬಿಡ್ತೀವಿ ನಾವಲ್ಲಿ. ನೀವು ಇಂಗ್ಲೀಷ್ ಮಾತಾಡ್ತೀರಾ? ಹೌದು ಮಾತಾಡ್ತೀನಿ. Yes I do, which means yes I do speak English. Okay, what day is it today? What day is today? Is it today?
Today is Monday.
What day is today?
Today is Wednesday.
Okay, <laughs> yeah, ಅಲ್ಲ ಹೇಳ್ಬೋದಾ ಅಲ್ಲ.
Wednesday ಅಂತ ಹೇಳ್ಬೋದು.
See, this is just sample ಅಷ್ಟೇ. ನಾನು ಹೇಳಿದೆ ಇದರಲ್ಲಿ ಏನು ನೀವು ಚೇಂಜಸ್ ಮಾಡ್ಬೋದು according to the your this thing, you can make changes, no problem. ಅದನ್ನೇ ನಾನು ಹೇಳಿದ್ದು. ಈಗ ಇಲ್ಲಿ ನಾನು ಬ್ಲೂ ಅಂತ ಹೇಳಿದ್ದೀನಿ, ನಿಮಗೆ ಫೇವ್ರೆಟ್ ಕಲರ್ ಯಾವುದು ನೀವು ಅದನ್ನು ಹೇಳಬೇಕು. So that's how you say your things. Okay, so ಇದು ಟೆಂಪ್ಲೇಟ್ ಅಷ್ಟೇ. ಓಕೆ, ಸೊ ಇಲ್ಲಿ ನೀವು I live in New York ಅಂತ ಹೇಳಬಾರ್ದು, because you are not living in New York, you live in Bangalore, right? So you have to say I live in Bangalore. How old are you ಅಂತ ಕೇಳಿದ್ರೆ ನೀವು 25 ಇಯರ್ಸ್ ಹೇಳಂಗಿಲ್ಲ, ನಿಮ್ಮ ವರ್ಷನೇ ಹೇಳಬೇಕು. ಈಗ ಅವ್ರು ಹೇಳಿದ್ರಲ್ಲ Nirmala, she said that she said that she is 41 years old, right? Yeah, like that. Now, what is your favorite food? What is your favorite food? What's your favorite food? Anything?
My favorite food is idli.
<laughs> Idli.
ಅದು ಹೇಳ್ಬೋದು.
ಹೇಳಿ, ನೋ ಪ್ರಾಬ್ಲಮ್. ಬಟ್ ನೀವು ಹಾಗೆ ಹೇಳಬೇಕಷ್ಟೇ. ಇಲ್ಲಿ ಇದನ್ನು ಮಾತ್ರ ಚೇಂಜ್ ಮಾಡಬೇಕು. My favourite food ಅಂತ ಹೆಂಗಿದೆಯೋ ಹಾಗೆ ಹೇಳಬೇಕು. My food is favourite ಹಂಗೆ ಹೇಳಂಗಿಲ್ಲ. ಓಕೆ, ಆ ಸೆಂಟೆನ್ಸ್ ಸ್ಟ್ರಕ್ಚರ್ ಹೆಂಗಿರ್ಬೇಕು ಹಂಗೆ ಇರಬೇಕು. You can only change the ಇದೇನು ಆಗುತ್ತೆ ಅದನ್ನು ಚೇಂಜ್ ಮಾಡಬೇಕಷ್ಟೇ. What's your favourite food? What is your favourite food?
My favorite food is idli.
What's your favourite food?
My favorite food is idli.
What's your favourite food?
My favorite food is idli.
Where is the nearest supermarket? Where is the nearest supermarket?
The nearest supermarket is on Main Street.
ಹಾಂ, ಸೊ ಪ್ರಶ್ನೆ ಯಾರಿಗಾದ್ರೂ ಅರ್ಥ ಆಗದೆ ಇದ್ರೆ ಕೇಳಿ. ಸೊ ನಿಯರೆಸ್ಟ್ ಸೂಪರ್ ಮಾರ್ಕೆಟ್, ಹತ್ತಿರದಲ್ಲಿ ಸೂಪರ್ ಮಾರ್ಕೆಟ್, ತುಂಬ ಹತ್ತಿರ ಇರೋ ಸೂಪರ್ ಮಾರ್ಕೆಟ್ ಯಾವುದು? ಮೈನ್ ಸ್ಟ್ರೀಟ್, ಮೈನ್ ಸ್ಟ್ರೀಟಲ್ಲಿದೆ. So where is the nearest supermarket?
The nearest Market is on Main Street.
Where's the nearest supermarket?
The nearest supermarket is on Main Street.
How do you go to work or school? How do you go to school or how do you go to work?
I go by bus.
Or okay.
I walk.
So I go by bus or I go by walk. Or you can say I walk. Do you have any siblings?
Yes, I have two siblings. No, I am an only one child.
ಇದರಲ್ಲಿ ನೀವು ಅದೇ ನಿಮ್ಮ ಆನ್ಸರ್ನೇ ಹೇಳ್ಬೋದು. ನಿಮಗೆ ಎಷ್ಟು ಸಿಬ್ಲಿಂಗ್ಸ್ ಇದ್ದಾರೆ? ಇಲ್ಲ ಅಂದರೆ ನೀವು ಎರಡನ್ನೂ ಹೇಳಂಗಿಲ್ಲ. These are options ಅಷ್ಟೇ. ನಿಮಗೆ ಎಷ್ಟಿದ್ದಾರೆ?
I have three siblings.
ಹಾಂ, do you have siblings?
Yes, sir. Yes, I have three siblings.
Do you have siblings?
Yes, I have three siblings.
What is your hobby?
My hobby is painting.
What is your hobby? ನಿಮ್ಮ ಹಾಬಿ ಪೇಂಟಿಂಗ್ ಆದರೆ ಮಾತ್ರ ಹೇಳಿ.
Okay, my hobby is listening the music. ಅದು ಹೇಳ್ಬೋದು sir.
ಹೇಳ್ಬೋದು, no problem. See, listening the music ಅಲ್ಲ, ಲಿಸ್ನಿಂಗ್ ಟು ಮ್ಯೂಸಿಕ್. ಲಿಸನಿಂಗ್ ಅಲ್ಲ, listening to music. Okay, listening to music. ನೀವು ಮ್ಯೂಸಿಕ್ ಮತ್ತು ಲಿಸನ್ ಕರೆಕ್ಟ್ ಮಾಡಿದ್ರೆ there has to be two in between those two words. Listen to music. ನೀವು ಯಾರಿಗೋ ಹೇಳ್ತೀರಾ, ಓಕೆ ಹಾಡು ಕೇಳು, ಹಾಡಿಗೆ ಕೇಳು ಅಲ್ಲ, ಹಾಡು ಕೇಳು ಅಂತ ಹೇಳ್ತೀರಾ. ಲಿಸನ್ ಕೇಳು, ಮ್ಯೂಸಿಕ್ ಸಂಗೀತ, ಸಂಗೀತ ಕೇಳು, ಮಧ್ಯದಲ್ಲಿ ಏನೂ ಇಲ್ಲ ಕನ್ನಡದಲ್ಲಿ. ಬಟ್ ಇಂಗ್ಲೀಷಲ್ಲಿ ಲಿಸನ್ ಟು ಮ್ಯೂಸಿಕ್, ಹಾಡನ್ನು ಅಥವಾ ಹಾಡಿಗೆ ಕೇಳು ಅಂತ ಬರುತ್ತೆ. ಹಾಡನ್ನು ಕೇಳು, ಹಾಡು ಕೇಳು, ಅದು ಸಂಗೀತ ಕೇಳು. Listen to music. I listen to music every day. Okay, I listen to music every day. Okay, so ಆ ಥರ I listen to music. So listening to music is my hobby. What's your hobby? Listening to music. Right. What's your hobby? Say it again. What's your hobby?
My hobby is listening to music.
Listening ಆ ಝಾ ಹೇಳಬೇಡಿ, listening, listening.
Listening to music, sir.
ಹಾಂ, okay, yeah. Can you repeat that please?
Sure, I can repeat that.
Can you repeat that please?
Yes, sure. One minute, sir. Yes,
ಅಲ್ಲ, ಅದನ್ನೇ ಹೇಳಿ. Yes, I can repeat that.
Yes, I can repeat that.
Can you repeat that please?
Sure, I can repeat that.
What did you do yesterday? What did you do yesterday?
I went to the temple.
Yeah, okay, no problem. See ನೋಡಿ, ನಾನು ಇಲ್ಲಿ ಏನು ವರ್ಡ್ಸ್ ಬರ್ದಿರ್ತೀವಿ ಆ ವರ್ಡ್ಸನ್ನು ನಾನು ನೋಡಿ, what did you do yesterday, ಇದು ಬರವಣಿಗೆಯಲ್ಲಿ. ಸೊ ಅದು ನಾವು ಸ್ಪಷ್ಟವಾಗಿ ನೀವು ನಿನ್ನೆ ಏನನ್ನ ಮಾಡಿದಿರಿ ಅಂತ ಹೇಳಬೇಕಾದ್ರೆ ಇದನ್ನು ಹೇಳಬೇಕು, ಈ ಥರ ಹೇಳಬೇಕು. ನಾನು ಕೆಲವುದನ್ನು ಶಾರ್ಟ್ ಮಾಡಿ ನಾವು ಆಡುಭಾಷೆಯಲ್ಲಿ ಹೆಂಗೆ ಮಾತಾಡ್ತೀವಿ ಹಾಗೆ sometimes I might say like what did you do, what did you do, ಅಲ್ಲಿ what T ತೆಗ್ದಿರ್ತೀನಿ ನಾನು. ಓಕೆ, because ಹಾಗೆ ಮಾತಾಡೋದು, ಮಾತಾಡಬೇಕಾದ್ರೆ ಹಾಗೆ what did you do ಅಂತ ಹೇಳಲ್ಲ. ಸೊ ಅದು ಸ್ಟ್ರೆಸ್ ಮಾಡಿ ಹೇಳಿದಾಗ ನೀನು ಏನು ಮಾಡಿದೆ, ಏನು ಮಾಡಿದೆ ನೀನು ಅಂತ ಕೇಳಿದಾಗ what did you do. Casual ಆಗಿ ಮಾತಾಡ್ಬೇಕು, ಏನು ಮಾಡಿದೆ ನೀನು, ಸೊ ಅದು ಫಾಸ್ಟಾಗಿ ಹೇಳ್ತೀವಲ್ಲ ಕನ್ನಡದಲ್ಲಿ ಹಾಗೆ what did you do. So ಅಲ್ಲಿ ಟಿ ಕಾಣಲಿಕ್ಕಿಲ್ಲ. Okay, so what you do, what do you do becomes what you do, what did you do becomes what did you do. Okay, so ಅದನ್ನೆಲ್ಲ ನೀವು you just listen to my slang. ನಾನು ಯಾವ ಥರ ಅದನ್ನು ಇದು ಮಾಡ್ತೀವಿ, ಇದು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಇವ್ರು ಯಾಕೆ ಇದನ್ನು ಹೇಳಿಲ್ವಲ್ಲ ಅಂತ ಅನಿಸಿದಾಗ ನಿಮಗೆ you have to try like that. So ಅದೆಲ್ಲ ಆಕ್ಸೆಂಟ್ ಮತ್ತು ಪ್ರೊನೌನ್ಸಿಯೇಷನ್ ಇದ್ರಲ್ಲಿ ಬರುತ್ತೆ, ಅದು ಆಮೇಲೆ ನೋಡೋಣ. ನಿಮಗೆ ಅದು ಕಷ್ಟ ಆಯಿತು ಅಂತ ಅನ್ಸಿದ್ರೆ you can say ಇದು ಹೆಂಗಿದೆ ಹಾಗೆ ಹೇಳಿ, ನೋ ಪ್ರಾಬ್ಲಮ್. ಈಗ ಸದ್ಯಕ್ಕೆ Okay, so ಹಾಂ, ನೆಕ್ಸ್ಟ್ ಆಯ್ತಲ್ಲ ನಿಮ್ಮದು 10 ಕ್ವೆಶನ್ಸ್ ಆಯ್ತಲ್ಲ, 20ಗೆ ನೀವು ಬೇರೆ ಯಾರಿಗಾದ್ರೂ ಹೇಳಬೇಕಿತ್ತಲ್ವಾ? ಸೊ 21ನಿಂದ ಯಾರು ಸ್ಟಾರ್ಟ್ ಮಾಡ್ತೀರಾ? I said someone's name, I forgot. Usha ಆದಮೇಲೆ ಯಾರ್ದು ಹೇಳಿದ್ದು ನನ್ನ ಹೆಸರು? Manjunath? Was it Manjunath? ಹಾಂ, Manjunath. Okay Manjunath, what did you do yesterday? 21st question, what did you do yesterday?
I went to the park.
What did you do yesterday?
I went to the park.
What did you do yesterday?
I went to the park.
Are you married?
Yes, I am married.
Are you married?
Yes, I am married.
Are you sure?
Yes, I am married. Sure.
<laughs> Are you sure that you are married?
Yes, I am married.
All right. What is the weather like today? What is the weather like today?
It is sunny today.
What's the weather like today?
It is sunny today.
What's the weather like today?
It is sunny today.
ನೋಡಿ, ಮಾತಾಡಬೇಕಾದ್ರೆ it is ಅನ್ನೋದನ್ನ ಇಟ್ಸ್ ಅಂತ ಮಾಡ್ಕೊಳ್ಳಿ.
It's sunny.
It's, what is ಅಂತ ಇರೋದನ್ನ what's, it's. Okay, it's sunny today. Do you have a pet?
No, I don't.
Very good. Do you have a pet?
No, I don't.
ಈಗ ನಾನು ಹೇಳಬೇಕು ನೋಡಿ ಇದನ್ನ, do you have a pet? Do you have a, ನಾನು do you have a pet ಅದು ಹೇಳಬೇಕಾದ್ರೆ ಅದನ್ನ ಆ ಥರ, do you have a pet, do you have a pet. So ಮಾತಾಡಬೇಕಾದ್ರೆ ನಿಮಗೆ ಅದು ಕೇಳಿಸ್ಕೋಬೇಕು, ಬಟ್ ನೀವು ಅದನ್ನೇ ನಾನು ಕೇಳ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೋಬೇಕು. Do you have a pet? I'm not saying do you have a pet, I am just asking do, right? Do you have a pet? But ಅದು ನಿಮಗೆ ಅನ್ಸುತ್ತೆ ನಾನು ಇದನ್ನೇ ಕೇಳ್ತಾ ಇದ್ದೀನಿ ಅಂತ. Yes, I am asking the same thing, but ಅದನ್ನು ಸ್ವಲ್ಪ ಶಾರ್ಟ್ ಮಾಡ್ತೀನಿ. You can try. ನೀವು ಯಾಕೆ ಇದನ್ನು ಇಂಪ್ರೂವ್ ಮಾಡ್ಕೋಬೇಕು, ಪ್ರೊನೌನ್ಸಿಯೇಷನ್ ಇಂಪ್ರೂವ್ ಮಾಡ್ಕೋಬೇಕು, you can try. Actually ಇದರಲ್ಲೇ ಇರೋದು ಫ್ಲೂಯೆನ್ಸಿ. ಸ್ವಲ್ಪ ಇದೆಲ್ಲ ನಾವು ಕನೆಕ್ಟ್ ಮಾಡ್ತಾ ಹೋದಾಗ ಆಮೇಲೆ ಗ್ರಾಮರೆಲ್ಲ ಇದ್ದಿದೆ. Okay, yeah, where was I? Okay, so can you drive?
Yes, I can drive.
Can you drive?
Yes, I can.
Can you drive?
Yes, I can drive.
Okay. What is your phone number?
My phone number is 9449853998.
What's your phone number?
My phone number is 9449853998.
Okay. Where are you going?
I am going to shop. To the shop.
Where are you going?
I am going to the store shop.
Where are you going?
I am going to the shop.
Okay. Do you like to read?
Yes, I like to read.
Do you like to read?
Yes, I like to read.
Do you like to read?
Yes, I like to read.
What's your favorite movie? What's your favorite movie? ನಿಮಗೆ ಅದು ಹೇಳಲಿಕ್ಕೆ ಬರಲಿಲ್ಲ ಅಂತ ಹೇಳಿದ್ರೆ ಇಲ್ಲಿರೋದನ್ನ ಓದಿ, no problem. What's your favorite movie?
My favorite movie is Inception.
What's your favorite movie?
My favorite movie is Inception.
What's your favorite movie?
My favorite movie is Inception.
When's your birthday? When's your birthday?
My birthday is on 4th April.
Both April.
When's your birthday?
My favorite, sir, my birthday is that month also you have to
On. ಹಾಂ, ಸಿ, ಅದನ್ನು ಬೇರೆ ಥರ ಹೇಳ್ಬೋದು. ಈಗ ಸದ್ಯಕ್ಕೆ ಇದನ್ನು ಹೇಳಿ. My birthday is on July 4th. I mean, my birthday is on.
Birthday is on My birthday is on July 4th.
ಅಲ್ಲ, ನಿಮ್ಮ ಮಂತೆ ಹೇಳಿ. ಇಲ್ಲಿ ಹೇಳ್ಬಿಟ್ಟು ಅದನ್ನು ಡೇಟ್ ಹೇಳಿ. My birthday is on dash dash.
So my birthday is on July 4th.
ಅಲ್ಲ, ನಿಮ್ಮದು ಜುಲೈ 4ತೇನಾ?
ಹಾಂ ಸರ್.
ನಿಮ್ಮ ಬರ್ತ್ಡೇ ಜುಲೈ 4ತೇನಾ?
ಅಲ್ಲ ಅಲ್ಲ ಸರ್, ಅಲ್ಲ, April 9th.
ಅದನ್ನೇ ಹೇಳಿ. My birthday is on April 9th.
My birthday is on April 9th.
ಹಾಂ, ಅದನ್ನು ಬೇರೆ ಬೇರೆ ಥರ ಹೇಳ್ಬೋದು. My birthday is on the 9th of the April ಅಥವಾ in the month of April, ಅದೆಲ್ಲ ಬರುತ್ತೆ. ಬಟ್ ಸುಮ್ಮನೆ ಜಸ್ಟ್ ಇದಕ್ಕೆ ತಿಳ್ಕೊಳ್ಳೋಣ ಅಷ್ಟೇ. What's your favourite sport? What is your favourite sport?
ಅಲ್ಲ.
ಹಾಂ, ನೆಕ್ಸ್ಟ್ 31. ನೆಕ್ಸ್ಟ್ ಯಾರು? ಗಿರೀಶ್. ಗಿರೀಶ್, ಮೈಕ್ ಆನ್ ಮಾಡ್ಕೊಳ್ಳಿ. What's your favourite sport? Girish, what's your favourite sport?
My favorite sports is aloo paratha, sir.
<laughs> ಏನಪ್ಪ, ಸ್ಪೋರ್ಟ್ಸ್ ಕೇಳಿದ್ರೆ ಗೇಮ್.
Game ಕೇಳಿದ್ದೀರಾ?
ಇಲ್ಲಿ ಕಾಣ್ತಾ ಇದೆ ತಾನೆ?
Sports. Okay. My favorite sport is cricket, sir.
Very good. Aloo paratha. Okay, what's your favourite food? Aloo paratha is my favourite food. Okay, yeah, okay, yeah, say I am asking the same question. Okay, what's your favourite sport?
My favorite sport is cricket, sir.
Okay, do you exercise regularly? Do you exercise regularly?
Yes, sir. I will every day evening I will do exercise.
ನೀವು ನಿಮ್ಮ ಸೆಂಟೆನ್ಸ್ ಮಾಡಿ ಹೇಳಬೇಡಪ್ಪ, ನೀವು ಕಲೀಲಿಕ್ಕೆ ಬಂದಿರೋದು. So you have to say these sentences.
Okay.
Do you exercise? ನಿಮಗೆ ಕಾಣ್ತಾ ಇಲ್ವಾ? ಬೋರ್ಡ್ ಕಾಣ್ತಾ ಇಲ್ವಾ?
Sir, ಕಾಣಿಸ್ತಾ ಇದೆ.
ಹಾಂ, so do you exercise regularly?
Yes, I exercise every day.
ಹಾಂ, ಅಥವಾ ನೀವು ಹೇಳ್ಬೋದು ನೋ I don't. ನೀವು ಇದರಲ್ಲಿ ಯಾವುದು ಅದನ್ನು ಹೇಳಬೇಕು. ನೀವು ಎಕ್ಸರ್ಸೈಸ್ ಮಾಡೋದಾದರೆ yes, I exercise regularly or every day, or you can say no, I don't exercise regularly. Okay, what's your favourite season?
My favorite season is summer.
What's your favourite season?
My favorite season is summer.
What's your favourite season?
My favorite season is summer.
Do you like to travel?
Yes, I love traveling.
Very good. Do you like to travel?
Yes, I love traveling.
Do you like to travel?
Yes, I love traveling.
ಹಾಂ, ತುಂಬ ಜನ ನೀವೇನು ಮಾಡ್ತೀರಾ ಅಂದರೆ ಎಸ್ ಆದಮೇಲೆ ಕೊಮ ಇದೆಯಲ್ಲ, ಓಕೆ ಅದು ಹೇಳ್ಬೋದು. ಬಟ್ ನಾವು ಕಲಿಬೇಕಾದ್ರೆ ಸ್ವಲ್ಪ ಸ್ಪೀಡನ್ನು ಮೇಂಟೈನ್ ಮಾಡಿದ್ರೆ ನಮಗದು ಈಸಿ ಆಗುತ್ತೆ. So when I ask you, do you like to travel, Then you can say, normal ಆಗಿ ಮಾತಾಡಬೇಕಾದ್ರೆ ನಾವು "Yes, I love travelling." See, ನಾವು ಕಲಿತ ನಂತರ ನಾವು ಇಂಟೋನೇಷನ್ ನಾವು ಮೇಂಟೈನ್ ಮಾಡಬೇಕು. ಇಂಟೋನೇಷನ್ ಅಂದರೆ ಹೇಳುವ ಧಾಟಿ. ನಿಮಗೆ ಈಗ ಕನ್ನಡದಲ್ಲಿ ನೀವು ನನಗೆ ಕೇಳಿದ್ರೆ, ನಿಮಗೆ ಟ್ರಾವೆಲ್ ಮಾಡೋದಂದ್ರೆ ಇಷ್ಟನಾ? ಸಾಮಾನ್ಯ ಗತಿಯಲ್ಲಿ ಕೇಳೋದು ಹಿಂಗೆ, ನಿಮಗೆ ಪ್ರಯಾಣ ಅಂದರೆ ಇಷ್ಟನಾ? ನೀವು ಪ್ರಯಾಣ ಮಾಡೋಕ್ಕೆ ಇಷ್ಟಪಡ್ತೀರಾ ಅಂತ ಕೇಳಿದಾಗ ನಾನು ಅದನ್ನು ಹೇಳ್ಬೋದು, ಹೌದು, ನನಗೆ ಪ್ರಯಾಣ ಮಾಡೋದಂದರೆ ಬಹಳ ಇಷ್ಟ ಅಂತ. ನಾವು ಈ ಥರ, ಸಿ, ನಮ್ಮ ಮಾಡ್ಯುಲೇಷನ್, ನಮ್ಮ ವಾಯ್ಸು, ಟೋನ್ ಅದೆಲ್ಲ ಇರುತ್ತೆ. But when you are practicing something, ಆವಾಗ ನಾವು ಸ್ವಲ್ಪ ಸ್ಪೀಡ್ ಪಿಕಪ್ ಮಾಡಬೇಕು. ಆಮೇಲೆ ವರ್ಡ್ಸ್ನೆಲ್ಲ ಅದನ್ನು ಕೂಡಿಸ್ತಾ ಹೋಗಬೇಕು. ಅಲ್ಲಲ್ಲಿ ಗ್ಯಾಪ್ ಜಾಸ್ತಿ ಕೊಡಬಾರ್ದು. Something like, "Do you like to travel?" If I ask you, "Do like to travel?" Then ನೀವು ಹೇಳಬೇಕು, "Yes, I love travelling" ಅಲ್ಲ. ನೀವು ಅದನ್ನು ಫಾಸ್ಟಾಗಿ, "Yes, I love travelling. No, I don't love travelling." Okay, so ಈ ಥರ ಕೂಡಿಸ್ಬೇಕು ಸ್ವಲ್ಪ, ಯಾವುದು ಗ್ಯಾಪ್ ಕೊಡಬಾರ್ದು. Where do you work? Where do you work?
I work at a private company.
Very good. Where do you work?
I work at a private company.
Where do you work?
I work at a private company.
What is your favourite book? ಯಾವುದು ಇಲ್ಲ ಅಂದರೆ ಇದನ್ನು ಹೇಳಿ. What is your favourite book?
My favorite book is To Kill the
Mockingbird.
Mockingbird.
Okay, so my favourite book. What's your favourite book? ನಿಮ್ಮ ಫೇವ್ರೆಟ್ ಬುಕ್ ಯಾವುದಾದ್ರೂ ಇದ್ರೆ ಅದನ್ನು ಹೇಳಿ.
Is To Kill a Mockingbird.
Okay. Do you play any instruments? Do you play any instruments?
No, I don't play any instrument.
Very good. ಅದೇ ನಿಮಗೆ ರೆಲೆವೆಂಟ್ ಆಗಿರೋದು. ಇಲ್ಲ, ನೀವು ಗಿಟಾರ್ ನುಡ್ಸೋದಾದ್ರೆ ಮಾತ್ರ ಹೇಳಬೇಕು, ಅಥವಾ ಬೇರೆ ಯಾವ್ದಾದ್ರು ನುಡ್ಸೋದ್ರೆ, "Yes, I play guitar. Yes, I play piano. Yes, I play flute." You can say something. Otherwise you can say, "No, I don't play any instruments. No, I don't play any instruments. I'm not a musician. Okay, I don't play any instruments." Right. Next, 38, right? Okay, so what's your favourite animal? ಯಾವುದು ಇಲ್ಲ ಅಂದ್ರೆ ಇಲ್ಲ, ಇದನ್ನೇ ಹೇಳಿ. What's your favourite animal?
My favorite animal is the cat.
Good. What's your favourite animal?
My favorite animal is the cat.
What's your favourite animal?
My favorite animal is the cat.
Do you like cooking?
No, I don't like cooking.
Do like cooking?
No, I don't like cooking.
Do you like cooking?
No, I don't like cooking.
How do you spend your weekends? How do you
Your weekends. I usually relax and watch movies and on weekends.
Say it again. How do you spend your weekends? How do you spend your weekends?
I usually relax and watch movies on weekends.
How do you spend weekends?
I usually relax and watch movies and on weekends.
On weekends, yes. ಅದನ್ನು ನೋಟಿಸ್ ಮಾಡ್ಕೋಬೇಕು. ಆ್ಯಂಡ್ ಇದರಲ್ಲಿ ನೀವು ಏನು ಮಾಡ್ತೀರಾ ಅದನ್ನೇ ಹೇಳ್ಬೋದು. Okay, so what time do you wake up? 41. Next, 1 minute. Next ಯಾರಿದ್ದೀರಾ? Next four people on ಮಾಡ್ಕೊಳ್ಳಿ. ಶ್ರಾವ್ಯ, ಆಶಾ, ಶ್ರವ್ಯ, ಆಶಾ, ಅನಿತಾ. ನೆಕ್ಸ್ಟು ಶ್ರವ್ಯ, ಆಶಾ, ಅನಿತಾ ರೆಡಿಯಾಗಿರಿ. ಓಕೆ, ಶ್ರವ್ಯ, ಶ್ರಾವ್ಯನ, ಶ್ರವ್ಯನ?
Okay, ಇಲ್ಲ ಆಶಾ ಆನ್ ಮಾಡ್ಕೊಳ್ಳಿ. What time do you wake up?
I wake up 6 a.m.
ಇಲ್ಲಿ ಕರೆಕ್ಟಾಗಿ ನೋಡಿ, ಯಾವುದು ಮಿಸ್ ಮಾಡಬಾರ್ದು ಇಲ್ಲಿ word.
I wake up at 6 a.m.
ಹಾಂ, ಆಟ್ ತುಂಬ ಜನ ಮಿಸ್ ಮಾಡ್ತೀರ ಅದನ್ನು. ಕನ್ನಡದಲ್ಲಿ ಹೆಂಗಿದೆ ಹಂಗೆ ಹೇಳಕ್ಕೆ ಹೋಗ್ಬಾರ್ದು. ಲೈಕ್ ನಾನು 6 ಗಂಟೆಗೆ, ನೀವು ನಾನು 6 ಗಂಟೆ ಎದ್ದೇಳ್ತೀನಿ, ಇಲ್ಲ ನಾವು ಗೆ ಅಂತ ಹೇಳ್ತೀವಲ್ಲ, 6 ಗಂಟೆಗೆ ಎದ್ದೇಳ್ತೀನಿ. ಸೊ ಆ ಗೇನೆ at. So I wake up at 7 a.m. Okay, so what time do you wake up? So when do you wake up or what time ಅಂತಲೂ ಕೇಳೋದು. When do you wake up? What time do you wake up? Say it again. What time do you wake up?
I wake up at 6 a.m.
What time do you wake up?
I wake up at 6 a.m.
Okay. Do you like your job? Do you like your job?
I enjoy my job. Yes, I enjoy my job.
Do you like your job?
Yes, I enjoy my job.
What's your favorite drink?
My favorite drink is green tea. My favorite drink is green tea.
Green tea ನಿಜವಾಗ್ಲೂ ಫೇವ್ರೆಟ್ ಡ್ರಿಂಕಾ? It's horrible. ಅದನ್ನು ಕುಡಿದ್ರೆ ಒಂಥರ ಆಗುತ್ತೆ. You say that your favourite drink is, ಕಷ್ಟಪಟ್ಟು ಕುಡಿತಿದ್ರ I think, like ಸುಮ್ಮನೆ ಕಷ್ಟ.
ಇಲ್ಲ, ಹಾಗಲ್ಲ, ಕಾಫಿ ಟೀ ಇಷ್ಟ ಆಗಲ್ಲ, ಗ್ರೀನ್ ಟೀನೇ ಕುಡಿಯೋದು.
ಹಾಂ, ಗ್ರೀನ್ ಟೀ ಅದಕ್ಕಿಂತ ಕೆಟ್ಟದಾಗಿರುತ್ತಲ್ವಾ? ನೀವು ಕಾಫಿ ಚೆನ್ನಾಗಿರುತ್ತೆ, ಟೀ ಚೆನ್ನಾಗಿರುತ್ತೆ, ಅವೆರಡನ್ನೂ ಬಿಟ್ಟು green, you say that you don't like coffee and tea and you say you like, yeah, it's your choice. I was just kidding. Okay, what's your favourite, do you have any allergies?
No, I don't have any allergies.
Do you have any allergies?
No, I don't have any allergies.
Do you have any allergies?
No, I don't have any allergies.
What kind of music do you like? ಹಾಂ, ಆನ್ಸರ್ ಇಲ್ವಾ? What kind of music do you like?
I like melody music.
Okay, what kind of music do you like?
I like melody music.
Okay, ನಿಮಗೆ ಯಾರ್ಯಾರಿಗೆ ಯಾವ್ದ್ಯಾವ್ದು ಇಷ್ಟ ಅದನ್ನು ಹೇಳಕ್ಕೆ ಟ್ರೈ ಮಾಡಿ. I like cinematic music, cinema music. I like classical music. I like any kind of music. ಏನು ಗೊತ್ತಿಲ್ಲ ಅಂತ ಹೇಳಿದ್ರೆ I like cinema music ಅಂತ ಹೇಳಿದ್ರು ಸಾಕು. Okay, so what you have for breakfast? What did you have for breakfast? What did you have for breakfast?
I had chapati for breakfast.
Very good. Okay, are you vegetarian?
Yes, I am vegetarian.
<laughs> Okay, ಅದಕ್ಕೆ I had eggs ಅಂತಿದೆ ಇಲ್ಲಿ. It's just common example. Okay, right. What did you have for your breakfast?
I had chapati for breakfast.
What do you have for breakfast?
I had chapati for breakfast.
Do you have a car?
No, I don't have car.
Do you have a car?
No, I don't have a car.
Do you have a car?
No, I don't have a car.
What's your favourite TV show?
My favorite TV show is serial.
ಆದರೆ ಒಂದೇ ಹೇಳಬೇಕು ಯಾವುದಾದ್ರು.
Huh.
ಇಲ್ಲಿ ಹೆಸರು ಸೀರಿಯಲ್ಸ್ ತುಂಬ ಇರುತ್ತೆ. My favourite TV show is, because is ಅಂತ ಹೇಳ್ತೀವಲ್ವಾ, so there should be one. My favourite TV show is.